Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಈ ಚಳಿಗಾಲಕ್ಕೆ ಮಸ್ತಾಗಿರೋ ಒಂದು ಚಾಯ್ ಮಸಾಲ ತೊಗೊಂಬಂದಿದ್ದೀನಿ. ಯಾರಿಗೆಲ್ಲ ಚಾಯ್ ಇಷ್ಟ ಇಲ್ಲ ಹೇಳಿ? ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾವ ಸೀಸನ್ನೇ ಇರಲಿ ಚಾಯ್ ಕುಡಿಯೋದಂತೂ ಬಿಡೋದಿಲ್ಲ. ನಮಗಂತೂ ಚಾಯ್ ಇಲ್ಲದೆ ಇಲ್ಲದೆ ನಡೆಯೋದೇ ಇಲ್ಲ. ಚಾಯ್ ಕುಡಿದೇ ಇದ್ದರೆ ಒಂಥರ ತಲೆನೋವು ಬರುತ್ತೆ ನೋಡಿ. ಎಂಥ ಚಳಿ ಇರಲಿ, ಮಳೆ ಇರಲಿ, ಗಾಳಿ ಇರಲಿ, ಬಿಸಿಲಿರಲಿ, ಚಾಯ್ ಇಲ್ಲದೆ ಇದ್ದರೆ ನಮಗೆ ದಿನನೇ ಹೋಗೋದಿಲ್ಲ ನೋಡಿ. ಎಷ್ಟೇ ತ್ರಾಸಿದ್ರು, ಎಷ್ಟೇ ಹೀಟಾದರೂ, ಎಷ್ಟೇ ತೊಂದರೆಗಳಾದರೂ ಚಾಯ್ ಮಾತ್ರ ಕುಡಿಯೋದಂತೂ ಬಿಡೋದಿಲ್ಲ. ಅವರಿಗೆ ಯಾರ್ಯಾರು ಚಾಯ್ ಲವರ್ ಇದ್ದೀರಾ ಅವರು ಕಮೆಂಟಲ್ಲಿ ತಿಳಿಸಿ. ಅವರಿಗೋಸ್ಕರ ಒಂದು ಚಾಯ್ ಮಸಾಲ ಮಸ್ತಾಗಿರೋ ಒಂದು ಹೋಮ್ ಮೇಡ್ ಚಾಯ್ ಮಸಾಲ ತೊಗೊಂಬಂದಿದ್ದೀನಿ. ತುಂಬ ಈಸಿ ಮತ್ತು ತುಂಬ ಹೆಲ್ದಿ ಕೂಡ ಇದು. ಆರೋಗ್ಯಕರವಾಗಿ ಮನೆಯಲ್ಲೇ ಮಾಡ್ಕೋಬಹುದು. ಮತ್ತು ಎಲ್ಲ ರೆಸಿ ಎಲ್ಲ ಇಂಗ್ರೀಡಿಯೆಂಟ್ಸು ಒಳ್ಳೆ ಹೆಲ್ದಿಯಾಗಿ ಮನೇಲಿರುವ ವಸ್ತುಗಳು ಬಳಸಿ ಮಾಡ್ಬೋದು. ಹೋಟೆಲಲ್ಲಿ ಸಿಗುವಂಥ ಚಾಯ್ ಮಸಾಲ ಚಾಯ್ ಅಂತಿರಲ್ಲ, ಅದೇ ಅದಕ್ಕಿಂತ ರಿಚ್ ಟೇಸ್ಟ್ ಇರುವ, ಅದಕ್ಕಿಂತ ಮಸ್ತಾಗಿರುವ ಇದು ಚಾಯ್ ಮಸಾಲ ನೋಡಿ. ಫಸ್ಟಿಗೆ ಏನೇನು ತೊಗೊಂಡಿದ್ದೀನಿ ನೋಡಿ. ನಾನು ಒಂದು ಒಂದೆರಡು ಸ್ಪೂನು ನಾನು ಸೋಂಪು ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಚಕ್ಕೆ, ಒಂದು ಸ್ಪೂನಷ್ಟು ಮೆಣಸು, ಒಂದೂವರೆ ಸ್ಪೂನಷ್ಟು ಲವಂಗ, ಒಂದು ಐದರಿಂದ ಆರು ತುಳಸಿ ಎಲೆ, ಮತ್ತು ಇದು ಜಾಜಿಕಾಯಿ ಅಂತಾರೆ ನೋಡಿ, ಎಲ್ಲ ಸ್ವೀಟಿಗೆಲ್ಲ ಹಾಕ್ತಾರೆ ನೋಡಿ ಜಾಜಿಕಾಯಿ, ಮಸ್ತಾಗಿರುತ್ತೆ ಇದು. ಇದರಿಂದ ಚಾಯ್ ಮಾಡಿದ್ರೆ ಆಹಾ ಮನೆಯೆಲ್ಲ ಘಮ ಘಮ ಅನ್ನುತ್ತೆ, ಅಷ್ಟು ಮಸ್ತಾಗಿರೋದು ಟೇಸ್ಟ್ ಕೊಡುತ್ತೆ ಇದು ಜಾಜಿಕಾಯಿ ಪೌಡ್ರು. ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಏಲಕ್ಕಿ ಒಂದು ಎರಡು ಸ್ಪೂನಷ್ಟು ಏಲಕ್ಕಿ ತೊಗೊಂಡಿದ್ದೀನಿ. ಶುಂಠಿ, ಒಣ ಶುಂಠಿ ತೊಗೊಂಡಿದ್ದೀನಿ. ಜಾಸ್ತಿ ಶುಂಠಿ ತೊಗೋಬೇಕು, ಜಾಸ್ತಿ ಸೋಂಪು ತೊಗೋಬೇಕು. ದಪ್ಪ ಸೋಂಪು ಆದ್ರೆ ತೊಗೊಳ್ಳಿ, ಚಿಕ್ಕ ಸಣ್ಣದ ಸೋಂಪು ತೊಗೊಳ್ಳಿ. ನಾನು ಸಣ್ಣ ತೊಗೊಂಡಿದ್ದೀನಿ. ಒಳ್ಳೆ ಘಮ ಬರುತ್ತೆ ಫ್ರೆಂಡ್ಸ್. ಎಲ್ಲನೂ ಲೋ ಫ್ಲೇಮ್ ಇಟ್ಟು ಡ್ರೈ ರೋಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಫಸ್ಟಿಗೆ ಇದು ನೋಡಿ ತುಳಸಿ ಎಲೆಗಳು, ನಿಮ್ಗೆ ಯಾರ್ಯಾರಿಗೆ ಎಷ್ಟು ಎಷ್ಟು ಇಷ್ಟ ಅಷ್ಟು ನೋಡಿಕೊಂಡು ತುಳಸಿ ಎಲೆ ಹಾಕ್ಕೊಳ್ಳಿ. ಇದರಿಂದ ತುಳಸಿ ಎಲೆ ಹಾಕೋಬೋದು, ಮತ್ತು ಗುಲಾಬಿ ದಳಗಳು ಹಾಕೋಬೋದು. ಗುಲಾಬಿ ಕಲರ್ ಹೂವು ಇರುತ್ತೆ ನೋಡಿ, ಅದರಿಂದ ಒಂದು ಐದಾರು ಎಸಳು ಹಾಕೋಬೋದು. ಗುಲಾಬಿ ಎಲೆ ಸಿಗಲಿಲ್ಲ ನನಗೆ, ಅದಕ್ಕೆ ನಾನು ತುಳಸಿ ಎಲೆ, ನಮ್ಮ ಮನೆಗೆ ತುಳಸಿ ಎಲ್ಲರೂ ಹಾಗೆ ತಿಂತಾರೆ, ತುಂಬ ಇಷ್ಟಪಡ್ತಾರೆ, ಅದಕ್ಕೆ ಈ ಫ್ಲೇವರಲ್ಲಿ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಫ್ಲೇವರ್ ಬೇಕು ಆ ಫ್ಲೇವರು ಹಾಕೋಬೋದು ನೋಡಿ. ಇಷ್ಟು ಡ್ರೈ ಆಗಿ ಹುರ್ಕೋಬೇಕು. ತುಳಸಿ ಸ್ವಲ್ಪ ಏನಾಗಬೇಕು, ಸ್ವಲ್ಪ ಕ್ರಂಚಿ ಆಗಬೇಕು, ಅಷ್ಟು ಹುರ್ಕೊಂಡು ಎತ್ತಿಟ್ಕೊಳ್ಳಿ. ಇದೇ ಪ್ಯಾನ್ಗೆ ಉಳಿದಿರೋ ಎಲ್ಲ ಸಾಮಗ್ರಿಗಳು ಹಾಕಿಬಿಟ್ಟು ಚೆನ್ನಾಗಿ ಲೋ ಫ್ಲೇಮ್ ಇಟ್ಟು ಹುರ್ಕೋಬೇಕು ನೋಡಿ ಫ್ರೆಂಡ್ಸ್. ಅದೇ ಪ್ಯಾನಿಗೆ ನಾನು ಉಳಿದಿರೋ ಸೋಂಪು, ಚಕ್ಕೆ, ಲವಂಗ, ಮೆಣಸು. ಮೆಣಸು ನೋಡಿ ನಿಮಗೆ ಎಷ್ಟು ಖಾರ ಅಂದ್ರೇನು ಸ್ಟ್ರಾಂಗ್ ಆಗಿರೋ ಮಸಾಲ ಬೇಕಂದರೆ ಮೆಣಸು ಜಾಸ್ತಿ ಹಾಕ್ಕೊಳ್ಳಿ. ನಾನು ಒಂದೇ ಒಂದು ಟೀ ಸ್ಪೂನ್ ಹಾಕೋತಾ ಇದ್ದೀನಿ, ಚಿಕ್ಕದು. ಒಂದು ಹನ್ನೆರಡರಿಂದ ಹದಿನೈದು ಮೆಣಸಿದಾವೆ ಅಷ್ಟೇ, ಅದಕ್ಕೆ ಜಾಸ್ತಿ ತೊಗೊಂಡಿಲ್ಲ ನಾನು. ಜಾಸ್ತಿ ಸ್ಟ್ರಾಂಗ್ ಆಗಬಾರ್ದು, ಸಾಕಲ್ವ, ಇದೇ ಮಸ್ತಾಗಿರುತ್ತೆ ನೋಡಿ. ಶುಂಠಿ ಮತ್ತು ಏಲಕ್ಕಿ, ಸೋಂಪು, ಜಜ್ಜಿಕಾಯಿ ಇವು ಇದ್ರೇ ಮಸಾಲ ಟೀ ರೆಡಿ ಆಗುತ್ತೆ ನೋಡಿ. ಸಖತ್ತಾಗಿರುತ್ತೆ ಮಾತ್ರ. ಸಂಜೆ ಟೈಮಿಗೆ ಇದೊಂದು ಅರ್ಧ ಸ್ಪೂನು ಟೀ ಟೀ ಮಾಡುವಾಗ ಹಾಕಿಬಿಟ್ರೆ ಇಡೀ ಮನೆಯೆಲ್ಲ ಘಮ ಘಮ ಅನ್ನುತ್ತೆ. ತುಂಬ ಹೆಲ್ದಿ ಕೂಡ, ಕಫ ಆಗೋದಿಲ್ಲ, ಮತ್ತು ಎದೆ ನೋವು, ಥಂಡಿಗೆಲ್ಲ ಮೈಕೈ ನೋವು ಬರುತ್ತೆ ನೋಡಿ, ಕಾಲು ನೋವು, ಥಂಡಿ ಥಂಡಿ ಅನಿಸುತ್ತೆ ನೋಡಿ, ಅದೆಲ್ಲ ಆಗೋದಿಲ್ಲ.
ಬೇಗ ಕೋಲ್ಡ್ ಆಗೋದಿಲ್ಲ, ತುಂಬ ಬೆಚ್ಚಗಿರುತ್ತೆ. ಇದೊಂದು ಸಂಜೆ ಟೈಮಿಗೆ ಎರಡು ಮೂರು ಬಿಸ್ಕೆಟ್ ಜೊತೆಗೆ ಇದೊಂದು ಟೀ ಪೌಡ್ರ್ ಮಸಾಲ ಪೌಡ್ರ್ ಹಾಕ್ಬಿಟ್ಟು ಟೀ ಮಾಡ್ಕೊಂಡು ಕುಡಿದ್ರೆ ಸ್ವರ್ಗ. ಗಂಟ್ಲಲ್ಲಿರೋ ಎಲ್ಲ ಕಿರಿಕಿರಿ ಎಲ್ಲ ಕೆಮ್ಮು ಬರ್ತಾ ಇರುತ್ತೆ, ಡ್ರೈ ಕೆಮ್ಮಿಗೆಲ್ಲ ತುಂಬ ಒಳ್ಳೆಯದು. ಮಕ್ಕಳಿಗೂ ಕೊಡ್ಬೋದು ಫ್ರೆಂಡ್ಸ್. ನೀವು ಚಾಯ್ ಯಾರು ಕುಡಿಯಲ್ಲ ನೋಡಿ, ಅವ್ರು ಏನು ಮಾಡಬೇಕು, ನೀರಲ್ಲಿ ಹಾಕ್ಕೊಂಡು ಕುದಿಸ್ಕೊಂಡು ಕಷಾಯ ಥರ ಮಾಡಿಕೊಂಡು ಕುಡಿಬೋದು ಫ್ರೆಂಡ್ಸ್. ಇದು ಟೀವಲ್ಲ, ನಿಮಗೆ ಹಾಲು ಹಾಕಿ ಟೀ ಕುಡಿಯೋಲ್ಲ ಅಂದರೆ ಕಷಾಯ ಥರ ಇದೇ ಪೌಡ್ರ್ ಒಂದು ಅರ್ಧ ಸ್ಪೂನ್ ಪೌಡ್ರ್ ಹಾಕಿ ಒಂದು ಗ್ಲಾಸ್ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಒಂದು ಅರ್ಧ ಗ್ಲಾಸ್ ಆದಮೇಲೆ ಶೋಧಿಸ್ಕೊಂಡು ಕುಡಿಬೋದು ಫ್ರೆಂಡ್ಸ್. ಇದನ್ನು ಮಸಾಲ ಟೀ ತುಂಬ ಒಳ್ಳೆಯದು ಗಂಟ್ಲಿಗೆ, ಹೊಟ್ಟೆಗೆ. ಈ ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿರೋದು ಇದು. ಹೊರಗಡೆ ಹೋಗಿ ದುಡ್ಡು ಕೊಟ್ಟು ರೋಡ್ ಮೇಲಿರೋ ಮಸಾಲೆ ಟೀ ಕುಡಿತೀರಲ್ಲ, ಅದಕ್ಕಿಂತ ಇದು ಮಸಾಲ ಟೀ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ಮ್ಯಾಜಿಕ್ ಥರ ಇರುತ್ತೆ ಇದು. ಆ ಹೊರಗಡೆ ಟೀ ಕುಡಿಯೋದೇ ಬಿಟ್ಬಿಡ್ತೀರ ಫ್ರೆಂಡ್ಸ್. ನಿಮ್ಮ ಮನೇಲಿ ಮಾಡಿ ಕೊಡಿ ಒಂದು ಸಲ, ಕಳೆದು ಹೋಗ್ತೀರ ನೀವು, ಅಷ್ಟು ಮಸ್ತಾಗಿರುತ್ತೆ ಇದು ಟೀ ಪೌಡರು. ನಾನಂತೂ ಈಗ ಮಾಡ್ಕೊಂಡಿದ್ದೆ ಕುಡಿತಾ ಇದ್ದೀನಿ, ಇಷ್ಟು ಇಷ್ಟ ಆಗ್ತಿದೆ ಅಂದರೆ ಮನೆಯೆಲ್ಲ ಘಮ ಅನ್ನತ್ತೆ ನೋಡಿ. ಈ ಥರ ಬೆಚ್ಚಗೆ ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಹುರ್ಕೋಬೇಕು ಎಲ್ಲನೂ ಒಮ್ಮೆ ಹಾಕೊಂಡು ಹುರ್ಕೊಳ್ಳಿ, ಒಂದೊಂದು ಒಂದೊಂದು ಹುರ್ಕೋಕೆ ಹೋಗಬೇಡಿ. ಏನು ಜಾಸ್ತಿ ಸೀದು ಹೋಗೋ ಥರ ಹುರ್ಕೋಬೇಡಿ, ಬೆಚ್ಚಗಾದರೆ ಸಾಕು ಅಷ್ಟು ಹುರ್ಕೊಳ್ಳಿ ನೋಡಿ. ಎಲ್ಲನೂ ನಾನು ಒಂದು ಡ್ರೈ ಆಗಿರೋ, ಒದ್ದೆ ಇರಬಾರ್ದು, ಡ್ರೈ ಆಗಿರೋ ಒಂದು ಮಿಕ್ಸರಲ್ಲಿ ಹಾಕೋತಾ ಇದ್ದೀನಿ ನೋಡಿ. ಇದೊಂದು ಪೌಡ್ರ್ ನೀವು ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಗೆಸ್ಟ್ ಬಂದರೆ, ಯಾರಾದರೂ ಬಂದರೆ ಮಾಡಿಕೊಡಿ. ಏನಿದು ಈ ಥರ ಇದೆ ಚಾಯ್, ಏನು ಮಸಾಲೆ ಹಾಕಿದ್ರಿ ಅಂತ ಕೇಳ್ತಾರೆ, ನಿಮಗೆ ಶಬಾಷ್ ಅಂತಾರೆ. ಅಷ್ಟು ಮಸ್ತಾಗಿರುತ್ತೆ ನೋಡಿ. ನನಗಂತೂ ತುಂಬ ಇಷ್ಟ ಆಗಿದೆ. ನಮ್ಮ ಮನೇಲೆಲ್ಲರೂ ತುಂಬ ಖುಷಿಯಾಗಿ ಚಹಾ ಕುಡಿತಾ ಇದ್ದಾರೆ ಈಗ ಈ ಚಳಿಗಾಲಕ್ಕೆ, ಈ ಮೈಸೂರು ಚಳಿಗೆ ಇದು ಮಸಾಲ ಬೇಕೇ ಬೇಕು. ಒಳಗಿಂದ ನಮಗೆ ಬೆಚ್ಚಗಿಡುತ್ತೆ, ಎಲ್ಲ ಕೆಟ್ಟ ಕೆಟ್ಟ ಡಿಸೀಸ್ಗಳಿಂದ ದೂರ ಇರುತ್ತೆ, ಏನೂ ಆಗಲ್ಲ, ಗಂಟ್ಲು ನೋವಂತೂ ಬರೋದೇ ಇಲ್ಲ ನೋಡಿ, ಅಷ್ಟು ಪರ್ಫೆಕ್ಟಾಗಿರುತ್ತೆ ನೋಡಿ. ಈ ಥರ ನೈಸಾಗಿ ಪೌಡ್ರ್ ಮಾಡ್ಕೊಂಬರಬೇಕು. ಸರ್ವ್ ಮಾಡ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಮಾಡಿ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಬೇಕಾದ್ರೆ ಬೆಲ್ಲ ಹಾಕ್ಕೊಂಡು ಮಾಡ್ಕೊಬೋದು. ನಾನೇನು ಸ್ವೀಟ್ ಏನೂ ಹಾಕಿಲ್ಲ ಇದಕ್ಕೆ, ನಾನು ಸಕ್ಕರೆ ಹಾಕಿ ಚಾಯ್ ಮಾಡ್ತೀನಲ್ವ, ಅದು ಚಾಯ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ನೋಡಿ. ಈಗ ಒಂದು ಚಾಯ್ ಮಾಡೋ ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಒಂದು ಲೋಟ ಒಂದೂವರೆ ಕಪ್ಪಷ್ಟು ಚಾಯ್ ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ಮಾಡ್ತಾಯಿಲ್ಲ, ಜಾಸ್ತಿ ಕುಡಿಯೋಲ್ಲ, ನಾನು ಒಬ್ಬಳೇ ಕುಡಿಯೋದು ಚಾಯ್ ಜಾಸ್ತಿ ನಮ್ಮ ಮನೆಯಲ್ಲಿ. ನಮ್ಮ ಮನೆಯವ್ರು ಅರ್ಧ ಕಪ್ಪೆ ಕುಡಿತಾರೆ. ಅದಕ್ಕೆ ನಾನು ಒಂದು ಗ್ಲಾಸಷ್ಟು ಚಿಕ್ಕ ಟೀ ಲೋಟದಷ್ಟು ನೀರು ಹಾಕಿದ್ದೀನಿ. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಚಾಯ್ ಪತ್ತಿ ಹಾಕಿದ್ದೀನಿ ನೋಡಿ. ಅದನ್ನು ನಾನು ಮಿಕ್ಸ್ ಚಾಯ್ ಪತ್ತಿನೇ ಇದೆ, ಅದರಲ್ಲೂ ನಾನು ಮಸಾಲ ಇರುತ್ತೆ ನೋಡಿ. ಅದಕ್ಕೆ ಒಂದು ಚಿಕ್ಕ ಸ್ಪೂನಿಂದ ಎರಡು ಸ್ಪೂನ್ ಹಾಕಿದ್ದೀನಿ. ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಅದು ಎಷ್ಟು ಚೆನ್ನಾಗಿ ಕುದಿಯುತ್ತೆ ನೋಡಿ, ಅಷ್ಟು ಒಳ್ಳೆ ಫ್ಲೇವರ್ ಬರುತ್ತೆ. ಈಗ ಚೆನ್ನಾಗಿ ಕುದಿಯುವಾಗ ಒಂದು ಅರ್ಧ ಒಂದು ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಈಗ ಈ ಬಬಲ್ಸ್ ಬಂತಲ್ಲ, ಒಂದು ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ. ಇದು ಹಾಲು ಹಾಕಿದ್ಮೇಲೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಬೆಲ್ಲದ ಚಾನ ಮಾಡ್ಕೋಬೋದು. ಬೆಲ್ಲ ಚಹಾ ಕುಡಿಬಾರ್ದಂತಾರೆ, ಹಾಲು ಬೆಲ್ಲ ಮತ್ತು ಪತ್ತಿ ಏನೂ ಆಗಬಾರ್ದಂತೆ. ಅದಕ್ಕೆ ನಾನು ಜಾಸ್ತಿ ಬೆಲ್ಲ ಹಾಕಲ್ಲ, ಸಕ್ಕರೆನೇ ಸ್ವಲ್ಪ ಎರಡು ಸ್ಪೂನಷ್ಟು, ಒಂದೂವರೆ ಸ್ಪೂನಷ್ಟಿದೆ ಅಷ್ಟು ಸಕ್ಕರೆ ಹಾಕಿದ್ದೀನಿ. ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಈ ಕುದಿಯುವಾಗ ನೋಡಿ ಒಂದು ಅರ್ಧ ಪೌಡ್ರ್ ಚಾಯ್ ಮಸಾಲ ಹಾಕಬೇಕು. ನಾವು ಮಾಡಿಟ್ಟಿದ್ವಲ್ಲ ಇನ್ನಾಗೆ ಎಲ್ಲ ಮಸಾಲೆ ಹಾಕಿ ಪೌಡ್ರ್ ಮಾಡ್ಕೊಂಡು ಬಂದಿದ್ವಲ್ಲ, ಆ ಚಾಯ್ ಚಾಯ್ ಮಸಾಲ ಪೌಡರ್ ಹಾಕಿ ಕೈ ಆಡಿಸಿ ಒಂದು ಎರಡರಿಂದ ಮೂರು ಕುದಿಯೋ ತನಕ ಕುದಿಸ್ಬೇಕು ಫ್ರೆಂಡ್ಸ್. ಅಂದರೆ ಫ್ಲೇವರೆಲ್ಲ ಬಿಟ್ಕೊಳ್ಳುತ್ತೆ. ಹುರ್ಕೊಂಡಿರ್ತೀವಲ್ಲ, ಎಲ್ಲ ನೈಸಾಗಿ ಪೌಡ್ರ್ ಆಗಿರುತ್ತೆ, ಅಷ್ಟು ಚೆನ್ನಾಗಿ ಕುದಿಯುತ್ತೆ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಏನು ಘಮ ಬರುತ್ತಂದರೆ ಆಹಾ ಕೇಳ್ತೀರ, ಅಷ್ಟು ಘಮ ಘಮ ಅನ್ನತ್ತೆ ಇಡೀ. ನೀವು ಮಕ್ಳಿಗೆ ಬೇಕಾದ್ರೆ ಕುಡಿಬೋದು. ಇದು ಹಾಲು ಹಾಲಲ್ಲಿ ಹಾಕಿ ಕುದಿಸ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಇಲ್ಲ ಬೆಲ್ಲ ಹಾಕ್ಬಿಟ್ಟು ಕುಡ್ಬೋದು ಫ್ರೆಂಡ್ಸ್. ಮಕ್ಳಿಗೆ ಭೀ ಕುಡ್ಬೋದು. ಮಕ್ಳಿಗೆ ಶೀತ ಆದರೆ ಕೆಮ್ಮಾದರೆ ಇದರಿಂದ ಮಾಡಿಕೊಡಿ, ಎರಡು ದಿನದಲ್ಲಿ ಕಮ್ಮಿ ಆಗುತ್ತೆ. ಗಂಟ್ಲು ಕಿರಿಕಿರಿ ಎಲ್ಲ ಕಮ್ಮಿ ಆಗುತ್ತೆ. ಈ ಚಳಿಗಾಲಕ್ಕೆ ಇದೇ ಥರ ರೆಸಿಪಿಗಳು ಮಾಡ್ಕೊಂಡಿದ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಾವು ಆ್ಯಕ್ಟಿವ್ ಆಗಿರ್ತೀವಿ. ಬೆಳಗ್ಗೆ ಒಂದು ಸಂಜೆ ಒಂದು ಈ ಥರ ಕುಡಿದ್ಬಿಟ್ರೆ ಯಾರು ಹಾಲು ಹಾಕೋಲ್ಲ ಅವರು ನೀರಲ್ಲಿ ಹಾಕ್ಕೊಂಡು ಕುದಿಸ್ಕೊಂಡು ಕುಡಿಬೋದು. ಇಲ್ಲಿ ಸೋದಿಸ್ತಾ ಇದ್ದೀನಿ ನೋಡಿ. ಬನ್ನಿ ಎಲ್ಲರೂ ಟೀ ಕುಡಿಯೋಣ. ಹೇಗಂತೀರ? ಮಸ್ತಾಗಿದೆ ಅಲ್ವಾ? ಮಸ್ತಾಗಿ ಬಂದಿದೆ ಚಾಯ್ ಮ ಚಾಯ್ ಮಸಾಲ. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರು ಇನ್ನೂ ಎಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲ ಹೊಸ ಹೊಸ ರೆಸಿಪಿಗಳು ಬಂದು ನೀವೇ ನೋಡ್ತೀರಾ ನೋಡಿ. ಚಾಯ್ ಬಿಸ್ಕೆಟ್ ರೆಡಿಯಾಗಿದೆ. ಈ ಚಳಿಗಾಲಕ್ಕೆ ಸಂಜೆ ಟೈಮ್ಗೆ ಚಾಯ್ ಬಿಸ್ಕೆಟ್ ಇದ್ದರೆ ಆಹಾ ಏನಂತೀರ, ಚಳಿಗಾಲ ಮರೆತು ಬಿಡ್ತೀರ. ಬಿಸಿ ಬಿಸಿಯಾಗಿ ಬಿಸ್ಕೆಟ್ ಜೊತೆ ಚಾಯ್ ಕುಡಿದ್ರೆ ಮಸಾಲ ಚಾಯ್ ಏನಂತೀರ, ಕಳೆದೇ ಹೋಗ್ತೀರ. ಮನೆ ಮಂದಿ ಎಲ್ಲ ಮಾಡ್ಕೊಂಡು ಕುಡಿದು ಟೀ ಪಾರ್ಟಿ ಮಾಡಿ ಮಸ್ತಾಗಿರುತ್ತೆ ಇದು ಮಸಾಲ ಟೀ ಪೌಡರು. ಒಂದು ಸಲ ಮಾಡಿ ಫ್ರೆಂಡ್ಸ್, ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಹೇಗೆ ಅನ್ನಿಸ್ತು, ನೀವು ಹೇಗೆ ಅನ್ನಿಸ್ತು ನಿಮ್ಮ ಚಾಯ್ ಮಾಡಿಕುಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮರಿಬೇಡಿ. ಈ ನೋಡಿ ಇದೊಂದು ಡ್ರೈ ಆಗಿರೋ ಒಂದು ಬಾಕ್ಸ್ ಇಟ್ಕೊಂಡಿದ್ದೀನಿ. ಹಸಿ ಇರಬಾರ್ದು, ಡ್ರೈ ಆಗಿ ಇಟ್ಕೊಳ್ಳಿ. ಅದಕ್ಕೆ ನಾನು ಇದು ಮಸಾಲೆ ಟೀ ಪೌಡ್ರ್ ತುಂಬಿಡ್ತಾ ಇದ್ದೀನಿ ನೋಡಿ. ತುಂಬ ಮಸ್ತಾಗಿರುತ್ತೆ ಫ್ರೆಂಡ್ಸ್, ಘಮ ಘಮ ಇರುತ್ತೆ. ಜಾಜಿಕಾಯಿ ಫ್ಲೇವರು, ಶುಂಠಿ ಮಸಾಲಗಳು ತುಂಬ ಚೆನ್ನಾಗಿರುತ್ತೆ. ತುಳಸಿ ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾ ಇರುತ್ತೆ. ನಿಮಗೆ ಯಾವ ಫ್ಲೇವರ್ ಬೇಕು, ತುಳಸಿ ಬೇಕಾ ತುಳಸಿ ಹಾಕೋಬೋದು, ವೀಳ್ಯದೆಲೆ ಹಾಕೋಬೋದು, ಮತ್ತು ರೋಸ್ ಪೆಟಲ್ಸ್ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನೀವು ಮಾಡಿ ನೋಡಿ ಒಂದು ಸಲ, ತುಂಬ ಚೆನ್ನಾಗಿ. ಶುಂಠಿ ಎಲೆ ಸಿಗುತ್ತೆ ನೋಡಿ, ಶುಂಠಿ ಎಲೆನೂ ನೀವು ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡಿ. ಈ ಥರ ಬಾಕ್ಸಲ್ಲಿ ಇಟ್ಟಿದ್ದೀನಿ ನೋಡಿ, ಎಷ್ಟು ಮಸ್ತಾಗಿದೆ ಅಲ್ವಾ. ಒಂದು ಸಲ ಮಾಡಿ ಫ್ರೆಂಡ್ಸ್, ಮಾಡಿಟ್ಬಿಟ್ರೆ ಯಾ ಗೆಸ್ಟ್ ಬಂದರೆ ಮನೆ ಮಂದಿ ಎಲ್ಲ ಮಾಡಿಕೊಡ್ರೆ ವಾವ್ ಎಲ್ಲಿ ತಂದಿದ್ದೀರ ಚಾಯ್ ಅಂತಾರೆ ನೋಡಿ, ಅಷ್ಟು ಮಸ್ತಾಗಿರುತ್ತೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching friends.